ಜಿಲ್ಲೆಯಲ್ಲಿ ಆಚಾರ್ಯ ಮಧ್ವರ ಅದು ಜನ್ಮಕ್ಷೇತ್ರವಾದರೂ ಕೂಡ ದೀಪದ ಬುಡದಲ್ಲಿ ಕತ್ತಲು ಅಂತ ಹೇಳುವ ಹಾಗೆ ಒಂದಷ್ಟು ಶ್ರದ್ಧೆಯ ಕೊರತೆಯು ಕೆಲವೊಮ್ಮೆ ಕಾಣುವಂತಹದ್ದು ಉಂಟು ಆಚಾರ್ಯ ತತ್ವದ ಬಗ್ಗೆ. ಅಂತಹ ಸಂದರ್ಭದಲ್ಲಿ ವಾದಿರಾಜರ ಒಂದು ದೊಡ್ಡ ಕೊಡುಗೆ ಏನು ಅಂತ ಹೇಳಿದ್ರೆ, ಮನೆ ಮನೆಯಲ್ಲಿಯೂ ಕೂಡ ಲಕ್ಷ್ಮೀ ಶೋಭಾನೆ ಹಾಡುವಂತಹ ಸಂಪ್ರದಾಯ ಅಂತ ನಮ್ಮಲ್ಲೆಲ್ಲ ಇದೆ. ಈ ತಲೆಮಾರಿಗೆ ಸ್ವಲ್ಪ ಕಡಿಮೆ ಆಗಿದ್ರು ಕೂಡ ನಮ್ಮ ಹಿಂದಿನ ತಲೆಮಾರಿನಲ್ಲಿ ಅದು ತುಂಬಾ ಚೆನ್ನಾಗಿ ನಮಗೂ ಗೊತ್ತಿದೆ. ಮನೆಯಲ್ಲಿ ಅಮ್ಮ ಅದಕ್ಕೋಸ್ಕರ ದೇವರ ಮುಂದೆ ಕೊಡ್ತಾ ಇರಲಿಲ್ಲ. ಆದ್ರೆ ಹಾಲು ಕರೀಲಿಕ್ಕೆ ಹೋಗ್ಬೇಕಾದ್ರೆ ಅಥವಾ ಗದ್ದೆಗೆ ಹೋಗ್ಬೇಕಾದ್ರೆ, ಮನೆಯ ಬಿಸಿನೀರು ಕೊಟ್ಟೆಗೆ ಹೋಗ್ಬೇಕಾದ್ರೆ, ಎಲ್ಲಿ ಹೋಗ್ಬೇಕಾದ್ರೂ ಕೂಡ ಲಕ್ಷ್ಮೀ ಶೋಭಾನೆ ಹಾಡ್ತಾ ಆ ಕಡೆ ಈ ಕಡೆ ಓಡಾಡ್ತಾ ಇದ್ರು. ಅದರ ಸಂಸ್ಕಾರ ಎಷ್ಟು ಬಲವಂತ ಅಂತ ಹೇಳಿದ್ರೆ, ಈಗಲೂ ನಮ್ಗೆ ಆ ಹುಲ್ಲಿನ ಮನೆಯಲ್ಲಿ ಆ ಧ್ವನಿ ಕೇಳುವಂಥದ್ದು ಈಗಲೂ ಮನದಲ್ಲಿ ಅಚ್ಚಾಗಿ ಕೂತಿದೆ. ಇನ್ನೊಂದು ಪಾಹಿ ಪಾಹಿ ರಾಘವೇಂದ್ರ ಗುರು ನಮ್ಮ ಹಾಡ್ತಾ ಇದ್ರು ಯಾವಾಗಲೂ. ಗುರುವಾರ ಅದನ್ನು ಹಾಡ್ತಾರೆ. ಲಕ್ಷ್ಮೀ ಶೋಭಾನೆ ಪ್ರತಿನಿತ್ಯ ಎಷ್ಟಾಗುತ್ತೆ ಅಷ್ಟು ಹಾಡುವಂಥದ್ದು. ಹಾಗಾಗಿ ಸಾಮಾನ್ಯ ಮಹಿಳೆಯು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಬಹಳ ದೊಡ್ಡ ತತ್ವವನ್ನು, ಭಗವಂತನ ಉತ್ಕರ್ಷವನ್ನು ಪ್ರತಿಪಾದನೆ ಮಾಡತಕ್ಕಂಥ ತತ್ವವನ್ನು ಸಾಮಾನ್ಯ ಮಂದಿಯು ಕೂಡ ಮನೆ ಮನೆಯಲ್ಲಿ ಹಾಡಲಿಕ್ಕೆ ಅವಕಾಶ ಆಗಿರುವಂತಹದ್ದು ವಾದಿರಾಜರ ಬಹಳ ದೊಡ್ಡ ಕೊಡುಗೆ. ಅದರ ಪರಿಣಾಮವಾಗಿ ಒಂದಷ್ಟು ತತ್ವಗಳು ಅವರಿಗೆ ಮನೋಗತವಾಗುತ್ತೆ. ಹಾಗಾಗಿ ಸಾಮಾನ್ಯ ಮಂದಿಗೆ, ವಿಶೇಷವಾಗಿ ಹೆಣ್ಮಕ್ಕಳಿಗೆ ವಾದಿರಾಜರ ಋಣವನ್ನು ಪರಿಹಾರ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಷ್ಟು ಅವರ ಕೊಡುಗೆಯನ್ನು ನಾವು ಯಾವತ್ತೂ ಸ್ಮರಿಸಿಕೊಳ್ಬೇಕು. ಅಂತಹ ಗುರುಗಳು ಅನೇಕ ಕ್ರಾಂತಿಗಳು ಮಾಡಿದ್ದಾರೆ. ಪರ್ಯಾಯದಲ್ಲಿ 2 ತಿಂಗಳಿದ್ದನ್ನು 2 ವರ್ಷಕ್ಕೆ ವಿಸ್ತರಿಸಿದ್ದು ಅವರೇನೆ. ಆಮೇಲೆ ಭೂತಾರಾಧನೆ ಅಂತ ಹೇಳಿದ್ರೆ ಏನೇನೋ ಒಂದು ಆರಾಧನೆ ಅಂತ ಅಂದುಕೊಂಡ ದಕ್ಷಿಣ ಕನ್ನಡ ಜಿಲ್ಲೆಯ ಮಂದಿಗೆ ಭೂತರಾಜರ ಮೂಲಕ ಒಂದು ಸ್ಪಷ್ಟವಾದ ಕಲ್ಪನೆ ಕೊಟ್ಟು ಅವರಿಗೂ ಸಮಾಧಾನ ಕೊಟ್ಟವರು. ಆಮೇಲೆ ತಮಿಳು ಭಾಷೆಯಲ್ಲಿ ಹಾಡು ರಚನೆ ಮಾಡಿದ್ದವರು. ನಮಗೊಂದು ಆತ್ಮೀಯತೆ ಬರೋದು ನಮ್ಮ ಭಾಷೆಯಲ್ಲಿ, ಬೇರೆ ಭಾಷೆಯಲ್ಲಿ ಆತ್ಮೀಯತೆ ಇದ್ರೂ ಕೂಡ ನಮ್ಮ ಭಾಷೆಯಲ್ಲಿ ಒಂದು ಆತ್ಮೀಯತೆ ಜಾಸ್ತಿ. ಅದಕ್ಕೆ ಈ ದಕ್ಷಿಣ ಕನ್ನಡದ ಮಂದಿಯನ್ನು ಹೇಳ್ತಾರೆ, ಯಾರಾದರೂ 10 ಜನ ಕನ್ನಡಿಗರು ಒಬ್ಬರು ತುಳುವರು ಸಿಕ್ಕಿದ್ರೆ ಮತ್ತೆ ಅವರು ಉಳಿದ 9 ಜನ ಮರ್ತೇ ಹೋಗ್ಬಿಡ್ತಾರೆ, ಇವರು ಮಾತಾಡಲಿಕ್ಕೆ ಮಾಡೋದು ತುಳುವಿನಲ್ಲಿ ಅಂತ ಒಂದು ಅಭಿಮಾನ ದಕ್ಷಿಣ ಕನ್ನಡ ಜಾಸ್ತಿ ಅಂತ ಬಹಳ ವಿದ್ವಾಂಸರು ಕೂಡ ಹೇಳ್ತಾರೆ ಇದನ್ನು. ಅಂತಹ ಮಂದಿಗೆ ತಮಿಳು ಭಾಷೆಯಲ್ಲಿ ಅದು ಬ್ರಾಹ್ಮಣ ತುಳು ಭಾಷೆ ಮತ್ತು ಸಾಮಾನ್ಯ ತುಳು ಭಾಷೆ ಎರಡರಲ್ಲಿ ಕೂಡ ಹಾಡುಗಳನ್ನು ಕೊಟ್ಟು ವಾದಿರಾಜರು ತುಳುವ ಜಿಲ್ಲೆಗೆ ಒಂದು ವಿಶಿಷ್ಟವಾದ ಕೊಡುಗೆಯನ್ನು ಕೊಟ್ಟವರು. ಸಮಗ್ರ ವೇದಾಂತ ಪ್ರಪಂಚಕ್ಕೆ ಕೊಟ್ಟವರು ಅಂತ ಹೇಳಿದ್ರೆ ವಿವಾದವೇ ಇಲ್ಲ. ಅದರ ಜೊತೆಗೇನೆ ತೌಳವ ಭಾಷೆಯಲ್ಲಿ ತೌಳವ ಯತಿಗಳಾಗಿ ಆಚಾರ್ಯ ಮಧ್ವರನ್ನು ಬಿಟ್ಟರೆ ಹೆಚ್ಚು ಹತ್ತಿರವಾದದ್ದು ವಾದಿರಾಜರೇ. ಹಾಗಾಗಿ ವಾದಿರಾಜರನ್ನು ಮನೆ ಮನೆಯಲ್ಲಿಯೂ ಕೂಡ ಮಂದಿ ಯಾವತ್ತೂ ಸ್ಮರಿಸಿಕೊಳ್ತಾರೆ.
ನಮ್ಮ ಶಿವಳಿ ತುಳುನಲ್ಲಿ ಕೂಡ ಮಲಿಮೆ ಒಂಜಿ ದ್ರುಪದರಾಜ ಮಂದಿರ ಉಂಟು, ಮುಂದಿನಡು ಚಿರಟಿ ಪೀಣೆ ರಾಶಿ ರಾಶಿ ಅಂತ. ಅದು ಬಹಳ ಬೊಕ್ಕ ನೀರಿನ ಇಟ್ಟು ಕಣ್ಣು ಬಿಟ್ಟು ತೂತು ನೇರಿಗೆ ಅಂತ ಹೇಳುವಂತ ತುಳು ಇತರ ತುಳು ಭಾಷೆಯಲ್ಲಿ ಎಷ್ಟು ಒಳ್ಳೆಯ ತತ್ವ ಅದು. ಯಾಕಂದ್ರೆ ನೀರು ಅಂದ್ರೆ ಕಣ್ಣು ಬಿಡಲೇಬೇಕು ನಾವು. ಆದ್ರೆ ಕಣ್ಣು ಬಿಡಬೇಕು ಅಂದ್ರೆ ಅದು ಭಗವಂತನಿಗೆ ಮಾತ್ರ ಸಾಧ್ಯ ಅಂತ ಹೇಳಿ ಭಗವಂತನ ದಶಾವತಾರಗಳನ್ನು ವರ್ಣನೆ ಮಾಡುವುದನ್ನೆಲ್ಲ ಒಂದು ಸುಂದರವಾಗಿರತಕ್ಕಂತಹ ಒಂದು ತತ್ವವನ್ನು ಕೊಟ್ಟಿದ್ದಾರೆ. ಎಂದೆಂದೂ ಕಾಣದ ಅರವಿಂದ ಮಾಲೆಯ, ಅರವಿಂದದ ಮಾಲೆಯ ಅಂತ. ಇದನ್ನು ಮಧ್ವವಿಜಯದಲ್ಲಿ ಮತ್ತೆ ಹೇಳಬೇಕಾದ್ರೆ ಅಷ್ಟಭಿರ್ ಭಾವಪುಷ್ಪೈ ಅಂತ, ಅಹಿಂಸಾ ಪ್ರಥಮ ಪುಷ್ಪ, ಹೀಗೆ ಭಾಗವತದಲ್ಲಿ ಬಂದದ್ದನ್ನು ಮತ್ತು ಮಹಾಭಾರತಾದಿ ಉದ್ಗ್ರಂಥಗಳಲ್ಲಿ ಏನು ಬಂದಿತ್ತು ಅದನ್ನೆಲ್ಲ ಸಾಮಾನ್ಯ ಮಂದಿಗೆ ಅವರ ಭಾಷೆಯಲ್ಲಿ ತಿಳಿಸಿಕೊಳ್ಳುವಂತಹ ಒಂದು ದೊಡ್ಡ ಕೊಡುಗೆ ವಾದಿರಾಜರ ರುಕ್ಮಿಣಿ ಶಿವವಿಜಯ ಇರ್ಬೋದು, ತೀರ್ಥ ಪ್ರಬಂಧ ಇರ್ಬೋದು. ತೀರ್ಥ ಪ್ರಬಂಧ ಅಂತೂ ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಆವಿಷ್ಕಾರ. ಯಾರಿಗೂ ಕೂಡ ಆ ಕಾಲದಲ್ಲಿ ನಡ್ಕೊಂಡು ಹೋಗುವುದೇ ಕಷ್ಟ. ಆ ಸಂದರ್ಭದಲ್ಲಿ ಪ್ರತಿಯೊಂದು ಕ್ಷೇತ್ರದ ಇತಿಹಾಸವನ್ನು ನಮ್ಮ ಸಿದ್ಧಾಂತಕ್ಕೆ ಅನುಗುಣವಾಗಿ ಅದನ್ನು ಮಂಡಿಸಿ ಆ ಮೂಲಕ ಆ ಯಾವ ಕ್ಷೇತ್ರಕ್ಕೆ ನಾವು ಹೋಗ್ತೇವೋ ಅದರ ಬಗ್ಗೆ ಸ್ಪಷ್ಟವಾದ ಚಿತ್ರಣ ನಮಗಿರಬೇಕು. ನಾವು ಪ್ರತಿನಿತ್ಯವೂ ಕೂಡ ದೊಡ್ಡ ದೊಡ್ಡ ಯಾತ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಒಂದು ಸಲ ಯಾತ್ರೆ ಮಾಡಿ ಬಂದ್ರೆ ಪ್ರತಿನಿತ್ಯ ಕೂಡ ಮಾನಸ ಯಾತ್ರೆ ಮಾಡ್ಲಿಕ್ಕೆ ಆಗುತ್ತೆ. ಅದು ಬಹಳ ವೇಗವಾಗಿ ಹೋಗ್ಲಿಕ್ಕೆ ಬರುತ್ತೆ, ಒಂದು ಕ್ಷಣದಲ್ಲಿ ಬಂದು ಹೋಗಿ ಬರ್ತೇವೆ ನಾವು. ಆ ಮಾನಸ ಯಾತ್ರೆ ಮಾಡುವಾಗ ಕೂಡ ಆ ಕ್ಷೇತ್ರದ ಬಗ್ಗೆ ಸ್ಪಷ್ಟವಾದ ಅನುಸಂಧಾನ ಇದ್ದಾಗ ಫಲ ಜಾಸ್ತಿ ಸಿಗುತ್ತೆ. ಆದ್ರಿಂದ ಅದರ ಬಗ್ಗೆ ಒಂದು ವಿಶಿಷ್ಟವಾದ ಕಲ್ಪನೆ ಕೊಟ್ಟರು ರುಕ್ಮಿಣಿ ವಿಜಯ ಅಂತ ಅದ್ಭುತವಾದ ಗ್ರಂಥ. ಇನ್ನು ಯುಕ್ತಿ ಮಲ್ಲಿಕಾದ ಗ್ರಂಥಗಳ ಬಗ್ಗೆ ಹೇಳಬೇಕಾಗಿಲ್ಲ. ಅಂತಹ ಒಂದು ವಿಶಿಷ್ಟವಾದ ಕೊಡುಗೆಯನ್ನು ಕೊಟ್ಟ ವಾದಿರಾಜರು ಅವರ ಲಕ್ಷ್ಮೀ ಶೋಭಾನ ಹಾಡಿನ ಬಗ್ಗೆ ಸುಂದರವಾದ ವಿವರಣೆ ಕೊಡುವುದರ ಮೂಲಕ ಸದ್ಯ ರಾಘವೇಂದ್ರ ಉಪಾಧ್ಯಾಯರು ಒಂದು ವಿಶಿಷ್ಟವಾದ ಕೊಡುಗೆಯನ್ನು ಕೊಟ್ಟ ಕೀರ್ತಿಗೆ ಭಾಜನರಾಗಿದ್ದಾರೆ. ಅವರ ಕೊನೆಯ ಪುಸ್ತಕವನ್ನು ಸಗ್ರಿ ಆನಂದ ತೀರ್ಥ ಉಪಾಧ್ಯಾಯರು ತಮ್ಮ ಒಂದಷ್ಟು ಪರಿಶ್ರಮವನ್ನು ಇದರಲ್ಲಿ ಸೇರಿಸಿಕೊಂಡು ಅದನ್ನು ಬಿಡುಗಡೆ ಮಾಡುವಂತಹ ಸಂದರ್ಭ ಮೊನ್ನೆ ಪಾಜಕದಲ್ಲಿ ಆಗಿತ್ತು. ಆಮೇಲೆ.